ವಿಷಯ ಏನಪ್ಪ ಅಂತಂದರೆ, ನನಗಾದಂಥ ಒಂದು ಅನುಭವನ ಹೇಳ್ತೀನಿ. ಈಗ ಕೆಲವರು ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಇರ್ತಾರೆ, ಏನೋ ನಾಲ್ಕು ಕಾಸು ಜೀವನದಲ್ಲಿ ನೋಡಿರ್ತಾರೆ, ಯಾವೊಂದು ತಲೆ ಒಡೆದೋ. ಈ ಕಷ್ಟಪಟ್ಟು ಸಂಪಾದನೆ ಮಾಡೋ ಅಂಥವ್ರು ಯಾವತ್ತೂ ಕೂಡ ಇನ್ನೊಬ್ಬರ ಮೇಲೆ ಸಿಟ್ಟು ಮಾಡ್ಕೊಳಲ್ಲ, ಇನ್ನೊಬ್ಬರ ಮೇಲೆ ಕೋಪ ಮಾಡ್ಕೊಳಲ್ಲ. ಏನೇ ಒಂದು ಮಾತಾಡಬೇಕು ಅಂತಂದರೂ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಿ ಮಾತಾಡ್ತಾರೆ. ಆದರೆ ಈ ಅಡ್ಡದಾರಿಲಿ ಇನ್ನೊಬ್ಬನಿಗೆ ತಲೆ ಮೇಲೆ ಕೈ ಇಟ್ಟು ಕೆಲವರು ದುಡ್ಡು ಮಾಡಿರ್ತಾರೆ ವೇಗವಾಗಿ ಅಂತ ನನ್ನ ಮಕ್ಕಳು ಯಾರಾದರೂ ಏನಾದರೂ ಮಾತಾಡಿದರು ಅಂತಂದರೂ ಕೂಡ ಏನು ಸಿಟ್ಟು ಇವರಿಗೆ, ಇವನೊಬ್ಬನಿಗೆ ಸಿಟ್ಟಿರೋದು, ಇವನೊಬ್ಬಂತಾಗೆ ದುಡ್ಡಿರೋದು ಅಂಥೇಳಿ ಎಲ್ಲರ ಮೇಲೂ ಎಗರಾಡೋಕ್ಕೆ ಹೋಗೋದು, ಹೊಡೆಯೋಕ್ಕೆ ಹೋಗೋದು ಮಾಡ್ತಾಯಿರ್ತಾರೆ. ಇವನು ಎಗರಾಡೋದು, ಇವನು ಮಾಡೋದನ್ನ ಅಂತೇಳಿ ಅವರು ಯಾವ ಮೈಂಡ್ ಸೆಟ್ಟಲ್ಲಿ ಯೋಚನೆ ಮಾಡ್ತಿರ್ತಾರೆ ಅಂತಂದರೆ, ನನ್ನ ಹತ್ರ ದುಡ್ಡಿದೆ, ನಾನು ದುಡ್ಡು ಮಾಡಿದ್ದೀನಿ, ನನ್ನ ಅಕೌಂಟಲ್ಲಿ 1 ಕೋಟಿ ರೂಪಾಯಿ ದುಡ್ಡು ಇಟ್ಕೊಂಡಿದ್ದೀನಿ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಈಗ ನೋಡಿರ್ತಾರೆ ದುಡ್ಡುಗಳ್ನ ಸಂಪಾದನೆ ಮಾಡಿ ಇಟ್ಕೊಂಡಿದ್ದಂಥವ್ರು ಏನೂ ಮಾತಾಡಲ್ಲ. ಈ ನನ್ನ ಮಕ್ಕಳು ತಿಕ್ಕ ಉರ್ಸ್ಕೊಂತ ಇರ್ತಾರೆ. ಈ ಸಿಟ್ಟು ಕೋಪ ಅನ್ನೋದನ್ನ ಬೇರೆಯವ್ರ ಮೇಲೆ ನಡ್ಸೋಕ್ಕೆ ಹೋದರೆ ಎಲ್ಲರಿಗೂ ಅವ್ರದ್ದೇ ಆದ ಒಂದು ಸ್ವಾಭಿಮಾನ ಅನ್ನೋದಿರುತ್ತೆ. ಇವ್ರ ಅಪ್ಪಕ್ಕಿಂತ ಸಿಟ್ಟು ಜಾಸ್ತಿ ಇರ್ತೈತಿ. ಇವ್ರ ಹತ್ರ ದುಡ್ಡಿತ್ತು ಅಂತಂದರೆ ಬೇರೆಯವ್ರ ಹತ್ರ ಸ್ವಾಭಿಮಾನ ಅನ್ನೋದಿರುತ್ತೆ. ಬಡವ್ರ ಹತ್ರ ಆಗಲಿ, ದುಡ್ಡಿಲ್ದಂಥವ್ರಿಗಾಗಲಿ ಸ್ವಾಭಿಮಾನ ಅನ್ನೋದಿರುತ್ತೆ. ಇವರು ಎಗರಾಡೋದು, ಇವರು ಕೂಗಾಡೋದು, ಇವರಿಗೆ ಇನ್ನೊಬ್ರಿಗೆ ಬೈಯೋದನ್ನ, ಹೊಡೆಯೋಕೆ ಹೋಗ್ತೀನಿ, ಹೊಡೆದ್ಬಿಡ್ತೀನಿ ಅನ್ನೋದನ್ನ ಇವ್ರ ಮನೆಯಲ್ಲಿ ಇವರ ಹೆಂಡತಿ, ಇವ್ರ ಮಕ್ಕಳು, ಇವ್ರ ಅಪ್ಪ ಅಮ್ಮಂತ ಇಟ್ಕೋಬೇಕು ಹೊರ್ತು ಹೊರಗೆ ಬಂದು ನಾನು ಹೊಡೆದ್ಬಿಡ್ತೀನಿ, ನಾನು ನಿನಗೆ ಹಂಗೆ ಮಾಡಿಬಿಡ್ತೀನಿ ಬೈಯೋದನ್ನ ಎಲ್ಲೂ ನಡ್ಸೋಕ್ಕಾಗಲ್ಲ. ಒಂದು ಪಕ್ಷ ಬೈಸ್ಕೊಂಡನ್ ಬಿಟ್ಟರು ಕರ್ಮ ಒಂದಲ್ಲ ಒಂದಿನ ಬಿಡಲ್ಲ ಅವನ್ನ. ಏನೋ ಯಾವೊಂದೋ ತಲೆ ಮೇಲೆ ಕೈ ಇಟ್ಟು ವೇಗವಾಗಿ ದುಡ್ಡು ಮಾಡಿಬಿಟ್ಟಿರ್ತಾರೆ. ಕಷ್ಟಪಟ್ಟು ದುಡ್ಡು ಮಾಡ್ತಾರೆ, ಯಾವತ್ತೂ ಆ ಥರ ಮಾತಾಡಲ್ಲ, ಆ ಥರ ಆಡಲ್ಲ. ಈ ಥರ್ಡ್ ಕ್ಲಾಸ್ ಅಂತ ಹೇಳ್ತಾರೆ ಅವರಿಗೆ. ದುಡ್ಡು ಮಾಡಿಬಿಡೋದು, ಕೈಯಲ್ಲಿ ಒಂದು ಚೈನು, ಒಂದೆರಡು ಮೂರು ಉಂಗುರ, ಕೊಳಚಲ್ಲಿ ಕೊಳ್ಳಲ್ಲಿ ಒಂದೆರಡು ಚೈನು ಹಾಕ್ಯಂದು ಏನು ನೋಡಬಾರ್ದು ಹಂಗೆ ಆಡ್ತಾ ಇರ್ತಾರೆ. ನಾವೇ ಪುಡಂಗುಳಾಡ್ದಂಗೆ, ಏನು ಯಾರೂ ಇಲ್ಲೋ ಆ ದುಡ್ಡು ಮಾಡಿಲ್ಲ ಅನ್ನೋ ರೀತಿ. ಒಂದು ತಿಳ್ಕೊಳ್ಳಿ, ದುಡ್ಡಿಲ್ದಂಥವ್ರಿಗೆ, ದುಡ್ಡು ನಿಯತ್ತಲ್ಲಿ ದುಡಿಮೆ ಮಾಡ್ತೀನಂಥವ್ರಿಗೆ ಸ್ವಾಭಿಮಾನ ಇರುತ್ತೆ. ಯಾವಂತಾಗೂ ಏನು ಅನ್ನಿಸ್ಕೊಂಡಾಗಲಿ ಜೀವನ ಮಾಡಲ್ಲ. ನಿಮ್ಮಂಗೆ ಥರ್ಡ್ ಕ್ಲಾಸ್ ಕೆಲಸ ಅಂತೂ ಮಾಡಲ್ಲ.
ದುಡ್ಡಿಲ್ದರ ಹತ್ರ ಆ ದುಡ್ಡಿಲ್ದಂಥವನು ಬಡವಾಗಲಿ ಏನೇ ಹೇಳಿದ್ರು ಕೂಡ ಈ ದುಡ್ಡಿರೋರು ಏನು ಹೇಳಿದ್ರು ಇವ್ರು ಕೇಳಬೇಕಂತೆ. ನಿಮ್ಮದು ದುಡ್ಡಿತ್ತು ಅಂತಂದರೆ ನಿನ್ನ ಮನೆಯಲ್ಲಿ ನಿನ್ನ ಹೆಂಡ್ತಿ ಮಕ್ಳ ಹತ್ರ ಇಟ್ಕೋಬೇಕು, ಅದನ್ನ ಹೊರಗೆ ತೋರ್ಸೋಕ್ಕೆ ಬರಬಾರ್ದು. ದುಡ್ಡಿಲ್ದರಿಗೆ ಸ್ವಾಭಿಮಾನ ಅನ್ನೋದಿರುತ್ತೆ. ನೀವೊಂದು ಮಾತಂದೆ ಅಂತಂದರೆ ನಿನ್ನ ಹತ್ರ ಕೆಲಸ ಇಲ್ಲದ್ರೆ ಇನ್ನೊಬ್ರ ಹತ್ರ ಹೋಗ್ತಾರೆ, ನೀನಲ್ಲದ್ರೆ ಇನ್ನೊಬ್ಬ ಸಿಗ್ತಾರೆ. ಆದರೆ ನಿಮಗೆ ಥರ್ಡ್ ಕ್ಲಾಸ್ ನನ್ನ ಮಕ್ಕಳಿಗೆ ನೀವು ಮಾಡ್ತಿರೋ ಕೆಲಸನೇ ಇಲ್ಲಿಗಲ್ಲು, ನೀನು ಮಾಡಿರೋದೇ ದುಡ್ಡು ಇಲ್ಲಿಗಲ್ಲಾಗಿ. ಈ ಯಾವುದಾದ್ರೂ ಒಂದು ಕೆಲಸ ಬಂತು ಅಂದರೆ ಲೀಗಲ್ಲು, ನೀನು ಹಂಗೆ ಮಾಡಬೇಕು, ನೀನು ಹಿಂಗೆ ಮಾಡಬೇಕು ಅಂತೇಳಿ ದುಡ್ಡಿಲ್ದರ ಹತ್ರ ಹೇಳಕ್ಕೆ ಬರ್ತಾರೆ. ಇದನ್ನೆಲ್ಲ ನೀನಷ್ಟೇ ಯೋಚನೆ ಮಾಡು. ನಿನ್ನ ಮನೇಲಿ ಇಟ್ಕ, ನಿನ್ನ ಹೆಂಡ್ತಿ ಮಕ್ಳ ಮೇಲೆ ತೀರಿಸು, ನಿಮ್ಮ ಅಪ್ಪ ಅಮ್ಮಂತ ತೀರಿಸು, ಬೇರೆಯವ್ರ ಹತ್ರ ತೀರ್ಸಕ್ಕೆ ಬರ್ಬಿಡ್ರಪ್ಪ ದಯವಿಟ್ಟು. ಯಾವತ್ತರ ಒಂದಿನ ಒಬ್ಬ ಕೈಲಾಗ್ಲ್ದನ ಏನೂ ಮಾಡೋಕ್ಕಾಗಲ್ದ್ರು ಕೂಡ ಈ ಕರ್ಮ ಅಥವಾ ಕೈಯಲ್ಲಿ ಮಾಡೋಕ್ಕಾಗೋನು ಏನಾರು ಬಂದು ಅಂತಂದರೆ, ಇಲ್ಲ ಕರ್ಮ ಇಡುತ್ತೆ, ಇಲ್ಲ ಕೈಯಾಗ ಆಗೋನು ಒಂದಲ್ಲ ಒಂದಿನ ಇಟ್ಟು ಕಳಿಸ್ಬಿಡ್ತಾನೆ. ಎಚ್ಚರಿಕೆಯಿಂದ ಇರಿ.